ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಎಂಬ ಯತ್ನಾಳ್ ಹೇಳಿಕೆ ವಿಚಾರ. ದಿನೇಶ್ ಪತ್ನಿ ಟಬು ರಾವ್ರಿಂದ ಸಂಜಯ್ ನಗರ ಪೊಲೀಸ್ ಠಾಣೆಗೆ ದೂರು. ದೂರು ನೀಡಿದ ಬಳಿಕ ಟಬು ಹೇಳಿಕೆ. ಸಂಜಯ್ ನಗರ ಪೊಲೀಸರು ದೂರು ಸ್ವೀಕಾರ ಮಾಡಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಯಾರು ನನಗೆ ಗೊತ್ತಿಲ್ಲ. ನಾನು ರಾಜಕೀಯದಲ್ಲಿ ಇಲ್ಲ. ನನ್ಗ್ಯಾಕೆ ಹೀಗೆ ಹೇಳಿದ್ದಾರೆ ಎಂಬುದು ಗೊತ್ತಿಲ್ಲ. ಈ ರೀತಿ ಮಾತಾಡೋದೇ ರಾಜಕೀಯನಾ? ಭಾರತ ಮಾತೆ ಅಂತಾರೆ, ಆದ್ರೆ ಹೆಣ್ಣು ಮಕ್ಕಳಿಗೆ ಇದೇನಾ ಇವರು ಕೊಡೋ ಮರ್ಯಾದೆ? ನಾನು ಮಾನನಷ್ಟೇ ಮೊಕದ್ದಮೆಯನ್ನು ಕೂಡ ಹಾಕ್ತೀನಿ. ದಿನೇಶ್ ಬಗ್ಗೆ ಮಾತನಾಡಿದ್ರೆ ಪರವಾಗಿಲ್ಲ, ನಮ್ಮ ಬಗ್ಗೆ ಯಾಕೆ ಮಾತನಾಡಬೇಕು?
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನನಗೆ ಗೊತ್ತಿಲ್ಲ. ಅವರು ದಿನೇಶ್ ಗುಂಡೂರಾವ್ ಮನೆ ಅರ್ಧ ಪಾಕಿಸ್ತಾನ ಅಂತ ಹೇಳಿದ್ರು. ಏನಕ್ಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ನಾನು ರಾಜಕೀಯದಲ್ಲಿಲ್ಲ. ನಾನು ಆರ್ ಗುಂಡೂರಾವ್ ಫೌಂಡೇಶನ್ ನಡೆಸ್ತಾ ಇದ್ದೀನಿ. ಅಲ್ಲಿಂದ ನಾವು ಭಾಳ ಕಾರ್ಯಗಳು ಮಾಡ್ತೀವಿ ಹಿಂದೂಸ್ಗೆ, ಎಲ್ಲ ಜಾತಿಗಳಿಗೆ, ಮುಸ್ಲಿಮ್ಸ್ಗೆ, ಅದಕ್ಕೆಲ್ಲ. ಅದಕ್ಕೆ ನನಗೇನಕ್ಕೆ ಎಳ್ದಿದ್ದಾರೆ ನನಗೆ ಗೊತ್ತಿಲ್ಲ. ಸೊ ಮನೆ ಯಾರೋ ಹೆಂಡತಿಗೆ, ಯಾರೋ ಮಕ್ಕಳ ಬಗ್ಗೆ ಅವ್ರು ಏನಕ್ಕೆ ಹಂಗೆ ಮಾಡ್ತಾರೆ? ಅದೇನ ರಾಜಕೀಯ BJPದು? ಇಶ್ಯೂಸ್ ಬಗ್ಗೆ ಮಾತಾಡ್ಬೋದು ಅವರು. ಭಾರತ್ ಮಾತಾ ಅಂತ ಹೇಳ್ತಾರೆ, ಅಂದರೆ ಏನು ಹೆಂಗಸರಿಗೆ ಮರ್ಯಾದೆ ಕೊಡೋಕ್ಕಾಗಲ್ವ ಅವ್ರಿಗೆ? ಅದಕ್ಕೂ ನಾನು ರಾಜಕೀಯದಲ್ಲೂ ಇಲ್ಲ.
ಮೇಡಮ್, ನಿನ್ನೆ ಇದೇ ವಿಚಾರವಾಗಿ ಕೆಲವರು ಕಂಪ್ಲೇಂಟ್ ಕೊಟ್ಟಿದ್ದರು.
ಅಷ್ಟೇ.
ಅದನ್ನು ವಿಜಯಪುರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಈಗ ತಮ್ಮ ಕಂಪ್ಲೇಂಟ್ ಮೇಲೆ FIR ಮಾಡ್ತಾರಂತ ಅಥವಾ ಅದನ್ನು ಏನಾದರೂ ಟ್ರಾನ್ಸ್ಫರ್ ಮಾಡ್ತಾರಾ ವಿಜಯಪುರಕ್ಕೆ?
ಇಲ್ಲ ಇಲ್ಲ, ನಾನು FIR ಮಾಡೋಕ್ಕೆ ಹೇಳಿದ್ದೀನಿ ಅವ್ರಿಗೆ. ಆಮೇಲೆ ನಾನು ಎನಿವೇ ಕ್ರಿಮಿನಲ್ ಡೆಫಮೇಷನ್ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಸಾಕಾಗಿದೆ ನನಗೆ. ದಿನೇಶ್ ಒಬ್ಬರು ಪೊಲಿಟಿಷಿಯನ್ ಇದ್ದಾರೆ, ಅವ್ರ ಬಗ್ಗೆ ಅವರು ಚರ್ಚೆ ಮಾಡಿಕೊಂಡ್ರೆ ಪರವಾಗಿಲ್ಲ. ನನ್ಗೆ ಎಳೆಯೋದು ನನಗಿಷ್ಟ. ಅದು ಬೇರೆ ಈ ಮುಸ್ಲಿಂ ಕಾರ್ಡ್ ಆಡಿ ಆಡಿ ಇದು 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 ಸಾಕಾಗ್ಬಿಟ್ಟಿದೆ. ಇದು ಎಷ್ಟಂತ ಆಡ್ತೀರಾ ಇದು?
ಈಗ FIR ಮಾಡ್ತಾರಂತ ಮೇಡಮ್?
FIR ಮಾಡ್ತಾರಂತ ಹೇಳಿದ್ದಾರೆ inspector.
ಹ್ಞೂ, Okay madam, thank you.
Okay, thank you.